ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, welcome back to my channel. So guys, ಇಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ನೀವೇ ಇದ್ದೀರಾ ಅಥವಾ ಬೇರೆ ಯಾರನ್ನಾದ್ರೂ ಅವ್ರು ಇಷ್ಟಪಡ್ತಿದ್ದಾರಾ ಅಥವಾ ಅವ್ರ ಜೊತೆ ಸಂಬಂಧವನ್ನ ಹೊಂದಿದ್ದಾರಾ, ಸೊ ಈ ಒಂದು ವಿಚಾರವಾಗಿ ನಾನು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ವಿಡಿಯೋವನ್ನ ಕ್ವಿಕ್ ಆಗಿ ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಷ್ಟೇ, ಈ ಒಂದು ಡೆಕ್ಕನ್ನ ನೋಡಿ ನಿಮ್ಮ ವ್ಯಕ್ತಿ ಯಾರಿಗೋಸ್ಕರ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅವರ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ಳಿ. ಸೊ ನೋಡೋಣ ಅವರ ಎನರ್ಜೀಸ್ ಯಾವ ಥರ ಇದೆ, ಅವರ ಮನಸ್ಸಿನಲ್ಲಿ ಯಾರಿದ್ದಾರೆ, ನೀವಿದ್ದೀರಾ ಅಥವಾ ಬೇರೆಯವರೊಟ್ಟಿಗೆ ಏನಾದರೂ ಸಂಬಂಧವನ್ನ ಹೊಂದಿದಾರಾ, ಯಾವ ಥರ ಇದೆ ಅವರ ಒಂದು ಎನರ್ಜೀಸ್. ಡಿಯರ್ ಡಿವೈನ್ ಯೂನಿವರ್ಸ್, ದಯವಿಟ್ಟು ಹೆಲ್ಪ್ ಮಾಡಿ, ಗೈಡ್ ಮಾಡಿ. ಡಿಯರ್ ಯೂನಿವರ್ಸ್, ದಯವಿಟ್ಟು ಗೈಡ್ ಮಾಡಿ. Okay okay so six of pentacles energies ಬರ್ತಿದೆ. Hmm, Four of Wands, that's good. Pentacle energies, and we have the Knight of Cups, and bottom of the deck ನೋಡೋದಾದ್ರೆ we have the High Priestess energies. Okay guys, so ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ನಿಮ್ಮ ಪರ್ಸನ್ ಲಾಯಲ್ ಆಗಿದ್ದಾರಾ ಅಂತಂದ್ರೆ ಅವ್ರು ಖಂಡಿತವಾಗ್ಲೂ ಲಾಯಲ್ ಆಗಂತೂ ಇದ್ದಾರೆ, no doubt about it. But ಏನಂದ್ರೆ ಅವರ ಬಳಿ ಸಮಯ ಅಂತಕ್ಕಂಥದ್ದು ಬಹಳ ಕಡಿಮೆ. ಓಕೆ, ಸೊ ನೀವು ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಅವರಷ್ಟು ಮಾತುಕತೆ ಅಂತಕ್ಕಂಥದ್ದು ಸರಿಯಾಗಿ ನಡೀತಾ ಇಲ್ಲ. ಆ್ಯಂಡ್ ಅವರ ಒಂದು ಮನಸ್ಸಿನಲ್ಲಿ ಎಷ್ಟೋ ವಿಚಾರಗಳಂತಕ್ಕಂಥದ್ದು ನಡೀತಾ ಇದೆ. ಅವರ ಕರಿಯರ್ ಇರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಅವ್ರು ಸ್ವಲ್ಪ ಸ್ಪಿರಿಚುಯಾಲಿಟಿ ಕಡೆ ಗಮನವನ್ನು ಕೊಡಬೇಕಾಗಿದೆ. ಅಂದರೆ ಬೇರೆಯವ್ರಿಗೋಸ್ಕರ, ಬೇರೆಯವರಿಂದ ಇವರು ಅವರು ಅವ್ರ ಫ್ರೆಂಡ್ಸ್ ಒಪಿನಿಯನ್ ತಗೊಂಡು ಇವರು ಬದುಕ್ತಾ ಇದ್ದಾರೆ, ಬಟ್ ಇವರ ತನವನ್ನ ಇವರು ಕಳ್ಕೊತಾ ಇದ್ದಾರೆ. ಸೊ ಇಲ್ಲಿ ಮೇನ್ ಆಗಿ ಏನಾಗಿದೆ ಅಂದ್ರೆ ಇವರು ತಮ್ಮ ತನವನ್ನ ಮತ್ತೆ ನೆನಪಿಸ್ಕೋಬೇಕಾಗಿದೆ. ಅಂಡ್ ಇವರ ಜೀವನದಲ್ಲಿ ಹೇಳಬೇಕು ಅಂತಂದ್ರೆ ಸಾಕಷ್ಟು ಪಾಸಿಟಿವ್ ಅಂಡ್ ನೆಗೆಟಿವ್ ವಿಚಾರಗಳು ನಡೀತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ಇವರು ಸಿಕ್ಕಾಕೊಂಡಿರೋದೂ ಹೌದು. ಓಕೆ, ಸೊ ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ಇವ್ರಿಗೆ ಒಂದು ಗುರುಗಳ ಅಥವಾ ಒಂದು ಗೈಡೆನ್ಸ್, ಒಂದು ನೀವು ಅಸ್ಟ್ರಾಲಜಿ ತಗೋಬೋದು, ಟ್ಯಾರೋ ರೀಡಿಂಗ್ ತಗೋಬೋದು. ಸೊ ಇವ್ರಿಗೆ ಆ ಗೈಡೆನ್ಸ್ ಅಂತಕ್ಕಂಥದ್ದು ಯಾರ ಕಡೆಯಿಂದಾದ್ರೂ ಬೇಕಾಗಿದೆ. ಅಂದ್ರೆ ನಿರ್ಧಾರಗಳನ್ನ ಮಾಡ್ಲಿಕ್ಕೆ ಆಗ್ತಿಲ್ಲ ಇವ್ರಿಗೆ.
ಸೊ ಆ ಒಂದು ಎನರ್ಜೀಸ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಇವ್ರು ಯಾವ ಥರ ಆಗ್ಬಿಟ್ಟಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಅಂದರೆ, ಅವರ ಮುಖದಲ್ಲಾಗ್ಲಿ ಅಥವಾ ಅವರ ಒಂದು ಎಕ್ಸ್ಪ್ರೆಷನ್ಸ್ ಅಂತಕ್ಕಂಥದ್ದು ಏನು ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ. ಒಂದ್ ರೀತಿ ಮೌನತೆ ಜಾಸ್ತಿ ಆಗಿದೆ. ಅಂದ್ರೆ ನೀವೇನಾದ್ರೂ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಅಂದ್ರೆ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಸೊ ಈ ತರ ಎನರ್ಜೀಸ್ನ ನಾನಿಲ್ಲಿ ತುಂಬಾನೇ ನೋಡ್ತಾ ಇದ್ದೀನಿ. ಅಂದ್ರೆ ಒಂದ್ ರೀತಿ ಅವ್ರಿಗೆ ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟ ಇಲ್ ಆಗ್ತಾ ಇಲ್ಲ, ಅಂಡ್ ಯಾವ ವಿಚಾರಗಳನ್ನು ಅವ್ರಿಗೆ ಹಂಚ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಮನ್ಸಲ್ಲೇ ಇಟ್ಕೊಂಡು ಕೊರಗುವಂಥದ್ದು ಅಥವಾ ಮನ್ಸಲ್ಲೇ ಇಟ್ಕೊಂಡು ಚಿಂತೆ ಮಾಡ್ತಕ್ಕಂಥದ್ದು. ಸೊ ಈ ತರ ಎನರ್ಜೀಸ್ನ ನಾನಿಲ್ಲಿ ತುಂಬಾ ನೋಡ್ತಾ ಇದ್ದೀನಿ. Okay, and six of pentacles ಬಂದಿರೋದ್ರಿಂದ ವೀನಸ್ ಎನರ್ಜಿ ಅಂತ ನಾವು ಕರಿತೀವಿ ಇದನ್ನ. ಅಂದ್ರೆ ಪ್ರೀತಿಯ ವಿಚಾರವಾಗಿ ಬಹಳ ಲಾಯಲ್ ಇದ್ದಾರೆ, ಆದರೆ ಅವ್ರಿಗೆ ಸರಿಯಾದ ಸಮಯ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇಲ್ಲ. ಸೊ ಆ ಒಂದು ಕಾರಣದಿಂದ ನಿಮ್ಮ ಪರ್ಸನ್ಗೆ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಇಲ್ಲ ಇವ್ರು ನನಗೆ ಟೈಮ್ ಕೊಡ್ತಾ ಇಲ್ಲ, ಬೇರೆ ಕಡೆ ಏನಾದ್ರು ಇವ್ರಿಗೆ ಸಂಬಂಧ ಇದೆಯಾ ಆ ಥರ ಅಂತ. ಬಟ್ ಖಂಡಿತವಾಗ್ಲೂ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಯಾವುದೂ ಇಲ್ಲ. ಬಟ್ ಆದ್ರೂ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾದ್ರೆ ಇಂಡಿವಿಜುವಲ್ ಆಗಿ ದಯವಿಟ್ಟು ಒಂದು ಪರ್ಸ್ನಲ್ ರೀಡಿಂಗನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಆವಾಗ ನಿಮಗೆ ಇನ್ನೂ ಹೆಚ್ಚಿನ ಕ್ಲಾರಿಟಿ ಅಂತಕ್ಕಂಥದ್ದು ಸಿಗುತ್ತೆ. Okay, and knight of pentacles ಬಂದಿರೋದ್ರಿಂದ ಹಣಕಾಸಿನ ವಿಚಾರವಾಗಿ ಯಾಕೋ ನಿಮ್ಮ ಪರ್ಸನ್ಗೆ ತುಂಬ ಕೊರತೆ ಆಗ್ತಿದೆ, ಅಥವಾ ಏನೋ ಒಂದು ಇನ್ವೆಸ್ಟ್ ಮಾಡಬೇಕು, ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಪಣ ತೊಟ್ಟು ನಿಂತಿದ್ದಾರೆ, ಬಟ್ ಅದು ಆಗ್ತಾ ಇಲ್ಲ. ಓಕೆ, ಸೊ ಇವ್ರು ಅನ್ಕೋತಾರೆ, ಇಲ್ಲ ನಾನು ವೆಯ್ಟ್ ಮಾಡ್ಲಾ, ಆಕ್ಷನ್ ತಗೊಳ್ಳ, ಅಥವಾ ನಾನು ಇವಾಗ ಆಕ್ಷನ್ ತಗೊಂಡ್ರೆ ನನ್ಗೆ ಅದರಿಂದ ಫಲಿತಾಂಶಗಳು ಸಿಗುತ್ತಾ, ರಿಸಲ್ಟ್ಸ್ ಸಿಗುತ್ತಾ, ಸುಮಾರು ವಿಚಾರಗಳು ಹಣಕಾಸಿನ ವಿಚಾರವಾಗಿ ಕಾಡ್ತಾ ಇದೆ. ಅಂದ್ರೆ ಸ್ವಲ್ಪ ಕರಿಯರ್ ಓರಿಯೆಂಟೆಡ್ ಈ ಪರ್ಸನ್. ಇವ್ರಿಗೇನು ತುಂಬಾ practical person, hard working, commit commitment ಅಂತಕ್ಕಂಥದ್ದು ಬಹಳ ಇವ್ರಿಗೆ ವರ್ಕ್ ರಿಲೇಟೆಡ್ ವಿಚಾರವಾಗಿ. ಸೊ ಆ ಒಂದು ಕಾರಣದಿಂದ ತುಂಬಾ ಹಾರ್ಡ್ ವರ್ಕಿಂಗ್ ಇರೋದ್ರಿಂದ ಇವ್ರಿಗೆ ಒಂದು ಸೆವೆಂಟಿ ಪರ್ಸೆಂಟ್ ಕರಿಯರ್ ಆದ್ರೆ ಒಂದು ಥರ್ಟಿ ಪರ್ಸೆಂಟ್ ಪ್ರೀತಿ ಅಂತ ಅಂದ್ಕೊಳ್ಳಿ. ಸೊ ಈ ತರ ಅಂದ್ರೆ ಅವ್ರ ಪ್ರಿಯಾರಿಟಿನ ಅವ್ರ ಕೆಲ್ಸದ ವಿಚಾರವಾಗಿ ಬಹಳಷ್ಟು ಕೊಡ್ತಾರೆ. ಓಕೆ, ಅಂಡ್ ತುಂಬಾ ಶೀಘ್ರವಾಗಿ ನಿಮ್ಮ ಲೈಫಲ್ಲಿ ಒಂದು ಸೆಲೆಬ್ರೇಷನ್ ಅಂತಕ್ಕಂಥದ್ದು ಬರ್ತಾ ಇದೆ. So we have the four of wands ಎನರ್ಜಿಲಿ. So ಒಂದ್ ರೀತಿ ಹೇಳೋದಾದ್ರೆ ಒಂದು ಅವ್ರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅಂಡ್ ಹೇಳ್ಬೇಕು ಅಂದ್ರೆ ನೈಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಗೆ ಸಡನ್ ಆಗಿ ಸರ್ಪ್ರೈಸ್ ಕೊಡುವಂತಕ್ಕಂಥದ್ದು, ನೀವು ಊಹೆನೇ ಮಾಡಿರಲ್ಲ, ಓ ಈ ತರಾನು ಆಗುತ್ತಾ ಅಂತ. ಸೊ ಆ ರೀತಿಯಲ್ಲಿ ನಿಮ್ಮ ಪರ್ಸನ್ ನಿಮ್ಗೆ ಸರ್ಪ್ರೈಸ್ ಅನ್ನ ತಂದು ಕೊಡ್ತಾ ಇದ್ದಾರೆ ತುಂಬಾ ಶೀಘ್ರವಾಗಿ. ಫೋರ್ ಮಂತ್ಸ್ ಎನರ್ಜೀಸ್ ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ನಾಲ್ಕು ತಿಂಗಳಲ್ಲಿ ನಿಮ್ಗೆ ಒಂದು ಖುಷಿಯಾದ ಒಂದು ವಿಚಾರ, ಒಂದು ಸೆಲೆಬ್ರೇಷನ್ ಅಲ್ಲಿ ನಿಮ್ಮ ಮತ್ತೆ ನಿಮ್ಮ ಪರ್ಸನ್ ಇಬ್ರು ನೀವು ಭಾಗವಹಿಸ್ತೀರಾ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆ ಹೇಳೋದಾದ್ರೆ ಇವಾಗ ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ಎನರ್ಜಿ ಸ್ಟಕ್ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ನಾಲ್ಕು ತಿಂಗಳ ಒಳಗಡೆ ತುಂಬಾ ಅದ್ಭುತವಾಗಿ ಇರುತ್ತೆ ನಿಮ್ಮ ಎನರ್ಜೀಸ್. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನ್ ಹೇಳ್ತಾರೆ ಈ ಒಂದು ವಿಚಾರವಾಗಿ. So dear angels, okay, so helpful people ಅಂತ ಇದ್ದಾರೆ, ಅಂದ್ರೆ ಸಹಾಯ ಮಾಡುವಂತ ಜನಗಳು. Okay, card just popped out. Okay, wait ಮಾಡಿ ಅಂತಾನು ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ ನಾನು ಹೇಳ್ದೆ ಇವಾಗ ಸರಿಯಾದ ಸಮಯ ಅಲ್ಲ, ಸೊ ಜನರ ಸಹಾಯ ತಗೊಳ್ಳಿ. ನಿಮ್ ಸುತ್ತಮುತ್ತನೇ ನಾನು ಹೇಳ್ದೆ ಗೈಡೆನ್ಸ್ ಬೇಕು ಅಂತ. ಸೊ ಅದಕ್ಕೆ ಏಂಜಲ್ಸ್ ಸಹ ಅದನ್ನೇ ಹೇಳ್ತಾ ಇದ್ದಾರೆ, ಗೈಡೆನ್ಸ್ನ ತಗೊಳ್ಳಿ. ಸೊ ಅದರಿಂದ ನಿಮ್ಗೊಂದು ಮಾರ್ಗದರ್ಶನ ಸಿಗುತ್ತೆ. ಅಂಡ್ ಯಾವುದೇ ಆಕ್ಷನ್ ತಗೊಳಕ್ ಹೋಗ್ಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ ಅಂಡ್ ಬಿ ಅಸರ್ಟಿವ್. ನಂಬಿಕೆ ಇರ್ಲಿ, ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ ಅದಕ್ಕೆ ನಂಬಿಕೆಯನ್ನ ಇಡಿ, ತಾಳ್ಮೆ ಇರ್ಲಿ. ಈ ತಾಳ್ಮೆ ನಂಬಿಕೆಯನ್ನ ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ ನಿಮ್ಗೆ. ಸೊ thank you ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ನಿಮ್ಮಿಬ್ಬರ ಸಂಬಂಧಕ್ಕೆ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ನೋಡೋಣ. ನಮ್ಮ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ದಯವಿಟ್ಟು ತಿಳಿಸ್ಕೊಡಿ. ಸೊ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಅಂತಕ್ಕಂಥದ್ದು ಸ್ವಲ್ಪ ಹೀಲ್ ಆಗಬೇಕು. ತದನಂತರ ಹನಿಮೂನ್ ಕಾರ್ಡ್ ಇದೆ. ಸೊ ಮದ್ವೆ ನಾನು ಹೇಳ್ದೆ ತುಂಬಾ ಒಂದು ಮದ್ವೆನೋ ಏನೋ ಒಂದು ಸೆಲೆಬ್ರೇಷನ್ ಕಾದಿದೆ ಅಂತ. ಸೊ ಎಸ್, ತುಂಬಾ ಒಳ್ಳೆ ಸೆಲೆಬ್ರೇಷನ್ ಅಂತಕ್ಕಂಥದ್ದೇ ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. So it's a beautiful thing. It's just that ನೀವು ವೆಯ್ಟ್ ಮಾಡ್ಬೇಕಾಗತ್ತಷ್ಟೇ. So four months is the energy guys. Okay, so thank you so much. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ತಿಳಿಸಿ. ನಿಮಗೆ ಪರ್ಸನಲ್ ಕನ್ಸಲ್ಟೇಷನ್ಸ್ ಬೇಕಿದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಸಂಪರ್ಕವನ್ನ ಮಾಡಬಹುದು. ಆ್ಯಂಡ್ ಮತ್ತೆ ಯಾರೆಲ್ಲ ಲೈಕ್ ನಿಮ್ಮ ವಿಡಿಯೋಸ್ನ ಲೈಕ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತೀರಾ, ತುಂಬಾ ತುಂಬಾ ಧನ್ಯವಾದಗಳು ನನ್ನ ಕಡೆಯಿಂದ. ಸೊ ಫ್ರೆಂಡ್ಸ್, ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.